What's this?
ರುಚಿಯಾದ ಪುಂಡ್ಯ ಪಲ್ಯ ಖಾರ ಸವಿಯಾಗಿ ಸಿದ್ಧ ಆಗೈತಿ.
Thank you.
ಇದಂತರೂ ಬಿಸಿ ಅನ್ನ, ಬಿಸಿದು ರೊಟ್ಟಿ, ಚಪಾತಿ ಅಷ್ಟು ಕಾಂಬಿನೇಷನ್ ಆಗಂಗಿಲ್ಲ.
No.
ನಾನು ತಿಂದಿಲ್ಲ, ನಿಮಗೆ ಹೇಳಲ್ಲ. ರೊಟ್ಟೆಗಂತೂ ಹೇಳಿ ಮಾಡ್ತೀನಿ ಚಟ್ನಿ ಅಂತ ನಾನು ಹೇಳ್ತೀನಿ. ಮಸ್ತ್ ಶಿಸ್ತಾಗಿದೆ. ನೀವು ಮಾಡ್ಕೊಂಡು ತಿನ್ರಿ. ಪುಂಡ್ಯ ಪಲ್ಯ ನಿಮ್ಮ ಕಡೆ ಸಿಗುತ್ತಾ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಪುಂಡ್ಯ ಪಲ್ಯಕ್ಕೆ ಏನಂತ ಕರಿತೀರಿ ಅದನ್ನು ಕೂಡ ತಿಳಿಸ್ರಿ. ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟು ಖಾರ ನಾನು ಹಾಕೊಂಡಿನಿ. ಆಮೇಲೆ ಇಲ್ಲಿ ಪುಂಡ್ಯ ಪಲ್ಯ ಇರ್ತದಲ್ಲ, ಅದು ಕುದಿಸಿ ಇಲ್ಲಿ ಇಟ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಮೇಲೆ ಮೇಲೆ ಫ್ರೈ ಮಾಡ್ಕೊಂಡಿನಿ. ಅಷ್ಟಾಗಿ ಡೀಪ್ ಆಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಈ ಖಾರದಾಗನೇ ಸ್ವಲ್ಪ ಉಪ್ಪು ನಾನು ಆಲ್ರೆಡಿ ಬೆರೆಸ್ಕೊಂಡ್ಬಿಟ್ಟಿನಿ. ಈಗೇನು ಉಪ್ಪು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದೇನು ಪುಂಡೆ ಪಲ್ಯ ಕುದಿಸ್ಕೊಂಡಿರ್ತೀವಲ್ಲ, ಹುರಿದು ಮಾಡ್ತಾರೆ ಕೆಲವರು, ನಾವಿಲ್ಲಿ ಕುದಿಸಿ ಮಾಡಿ ಸ್ವಲ್ಪ ಜವಾರಿ ತಪ್ಪಲ ಇತ್ತಲ್ಲ, ಹುರಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳಿ ನಾನಿಲ್ಲಿ ಕುದಿಸ್ಕೊಂಡಿನಿ. ಈ ಖಾರ ಮತ್ತು ಬೆಳ್ಳುಳ್ಳಿ ಹಾಕಿವಲ್ಲ, ಅದ್ರೊಳಗನೆ ಇದು ಪುಂಡೆ ಪಲ್ಯನ ಮಿಕ್ಸಿಗೆ ಹಾಕ್ಬೇಕಾಗ್ತೈತಿ. ಅಷ್ಟು ತರ್ತರಿಯಾಗಿ ಹಾಕಿದ್ರೂ ಅಷ್ಟು ಚಲೋ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಅಲ್ಲ, ಸಣ್ಣಾಗಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಅದಕ್ಕಾಗಿ ಸ್ವಲ್ಪ ತರ್ತರಿಯಾಗಿಯೇ ಹಾಕೊಳ್ಬೇಕಾಗತ್ತ. ಆಮೇಲೆ ಏನು ಈರುಳ್ಳಿ ಇದ್ವಲ್ಲ, ಇವನು ಕೂಡ ನೀರೊಳಗೆ ಸೇರಿಸ್ಕೊಳ್ಳೋಣ್ರಿ. ಈಗ ಎರಡು ರೌಂಡ್ ಮಿಕ್ಸಿಗೆ ಹಾಕೊಳ್ಳ. ನೋಡ್ರಿ, ಇಷ್ಟು ಕಲರ್ಫುಲ್ಲಾಗಿ ರೆಡಿ ಆಗ್ತೈತಿ. ತೋರ್ಸಂತ ನೋಡ್ರಿ ಈಗ ಏನಂತಾರ ನೋಡಿ. ಇಷ್ಟ ಆದ್ರೆ ಸಾಕ? ಹಾಂ, ಇನ್ನು ಸ್ವಲ್ಪ ಹಾಕ್ಲಿ, ಸಾಕಂತ. ಸಕ್ಸಸ್ಫುಲ್ಲಾಗಿ ಪುಂಡ್ಯ ಪಲ್ಯದ ಖಾರ ಸಕ್ಸಸ್ಫುಲ್ಲಾಗಿ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಇವತ್ತು ಊಟದ ರೆಸಿಪಿ ಏನೇನು ಅಂತ ಹೇಳಿ ಶೇರ್ ಮಾಡೀನಿ. ಇಂಥದ್ದೇ ಜವಾರಿ ಊಟ ಬೇಕು ಅಂದ್ರೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇರಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ರಿ. ರುಚಿಯಾದ ಅಡುಗೆಯನ್ನು ಸವಿರಿ.
ರುಚಿ ರುಚಿಯಾದ ಪುಂಡೆ ಪಲ್ಯ ಖಾರ ಸವಿಯಕ್ಕೆ ಸಿದ್ಧ ಆಗೈತ್ರಿ. ಇದಂತ್ರು ಬಿಸಿ ಅನ್ನ, ಬಿಸಿ ರೊಟ್ಟಿ, ಚಪಾತಿ ಅಷ್ಟು ಕಾಂಬಿನೇಷನ್ ಆಗಂಗಿಲ್ಲ. ನಾನು ತಿಂದಿಲ್ಲ, ನಿಮಗೆ ಹೇಳಲ್ಲ. ರೊಟ್ಟೆಗಂತೂ ಹೇಳಿ ಮಾಡ್ತೀವಿ ಚಟ್ನಿ ಅಂತ ನಾನು ಹೇಳ್ತೀನಿ. ಮಸ್ತ್ ಶಿಸ್ತಾಗಿದೆ. ನೀವು ಮಾಡ್ಕೊಂಡು ತಿನ್ರಿ. ಪುಂಡೆ ಪಲ್ಯ ನಿಮ್ಮ ಕಡೆ ಸಿಗುತ್ತಾ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಮತ್ತೆ ಪುಂಡೆ ಪಲ್ಯಕ್ಕೆ ಏನಂತ ಕರಿತೀರಿ, ಅದನ್ನು ಕೂಡ ತಿಳಿಸ್ರಿ. ಸುದ್ದಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.